Mic mic. ತಮ್ಮೆಲ್ಲರೂ ಕೂಡ ಒಂದು ನಿಮಿಷ, ಒಂದು ನಿಮಿಷ. ಇದೀಗ ತಾನೇ ಆಗಮಿಸಿದಂಥ ಬೃಹತ್ ಉದ್ದಿಮೆದಾರರು ಸನ್ಮಾನ್ಯ ಶ್ರೀ ಮಹಮೂದ್ ರಶೀನ್ ಪಾರ್ಥನಹಳ್ಳಿ ಅವರು, ಅದೇ ರೀತಿಯಾಗಿ MRN Nirani group of ಇಂಡಸ್ಟ್ರಿಯ ಕಾರ್ಯನಿರ್ವಾಹಕ. Hello, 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 hello. ತಾವೆಲ್ಲರೂ ಕೂಡ ವಿಶೇಷವಾಗಿ ಈಗೇನು ಬಾಬಾ ಸಾಹೇಬರ ಬಗ್ಗೆ ಒಂದು ವಿಶೇಷವಾದ ಗೀತೆಯನ್ನು ತಾವೆಲ್ಲರೂ ಕೇಳಿದ್ದೀರಿ. ತಮಗೆಲ್ಲರೂ ಗೊತ್ತಿರಬೇಕು, ಮ್ಯೂಸಿಕ್ ಮೈಲಾರಿ ಜಾನಪದ ಲೋಕದಲ್ಲಿ ತನ್ನದೇ ಆದಂಥ ಹೆಸರನ್ನ ಸಂಪಾದಿಸಿಕೊಂಡವರು. ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಒಂದು ಅಸಂಬದ್ಧವಾದಂಥ ಪದವನ್ನ ಹಾಡಿದರು ಅಂತೇಳಿ ನಾವೆಲ್ಲರೂ ಕೂಡ ಹೋರಾಟಗಾರರು ಅವರನ್ನ ತೆಗಳಿದ್ದು ಮತ್ತೆ ಹೀಯಾಳಿಸಿದ್ದು ಇದೆ. ಬಹುಶಃ ಅದು ಮಾತಿನ ಬರದಲ್ಲಿ ಸಹಜವಾಗಿ ಬಂದಂಥ ಮಾತಿಗೆ ಪಶ್ಚಾತ್ತಾಪವಾಗಿಯೋ ಅಥವಾ ಬಾಬಾ ಸಾಹೇಬರನ್ನ ಸ್ಮರಿಸಬೇಕಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಏನೋ ಗೊತ್ತಿಲ್ಲ, ಮ್ಯೂಸಿಕ್ ಮೈಲಾರಿ ಈ ಗೀತೆಯನ್ನು ಹಾಡಿದ್ದು ತಮಗೆಲ್ಲರಿಗೂ ಗೊತ್ತಿರಬೇಕು. ಯಾರು ಸಾಹಿತ್ಯ ಬರೆದಿದ್ದು? ಯಾರು? ನೀವೇ ಬರೆದಿದ್ದು ಸ್ವತಃ ಅವರೇ. ನೀವು ಸಾಹಿತ್ಯವನ್ನ ಅವಲೋಕನ ಮಾಡಬೇಕು, ತುಂಬಾ ಅದ್ಭುತವಾದಂಥ ಸಾಹಿತ್ಯ. ಮನಸ್ಸಿಂದ ಮಾತ್ರ ಬಾಬಾ ಸಾಹೇಬರನ್ನ ಸ್ಮರಿಸಿಕೊಂಡ್ರೆ ಮಾತ್ರ ಇಂಥ ಸಾಹಿತ್ಯ ಬರಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳಿ ಈ ನಮ್ಮ ಆತ್ಮೀಯ ಸಹೋದರ ಪರಶುರಾಮ್ ಕಾಂಬ್ಳೆ ಅವರ ಹುಟ್ಟುಹಬ್ಬಕ್ಕೆ ಆಗಮಿಸಿ ಶುಭಾಶಯವನ್ನು ಕೋರಿ ಬಾಬಾ ಸಾಹೇಬರ ಬಗ್ಗೆ ಒಂದು ಅದ್ಭುತವಾದಂಥ ಗೀತೆಯನ್ನು ಹಾಡಿದ್ದಕ್ಕೆ ಮತ್ತೊಮ್ಮೆ ಮ್ಯೂಸಿಕ್ ಮೈಲಾರಿಗೆ ನಮ್ಮೆಲ್ಲ ಸ್ನೇಹವೃಂದದೊಂದಿಗೆ ಆತ್ಮೀಯವಾದಂಥ ಒಂದು ಅಭಿನಂದನೆಗಳು ಸಲ್ಲಿಸ್ತಾ, thank you. ಅದೇ ರೀತಿಯಾಗಿ ಬೃಹತ್ ಉದ್ದಿಮೆದಾರರು, ಮಾರ್ಗದರ್ಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಾಮೂದ್ ರಸೀನ್ ಪಾರತ್ನಳ್ಳಿ ಅವರು ಒಂದೆರಡು ಅನಿಸಿಕೆಗಳನ್ನು ಹೇಳ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಈ ಪರಸು ಅಣ್ಣ ಕಾಂಬ್ಳೆ ಅವರ ಹುಟ್ಟು ಹಬ್ಬಕ್ಕೆ ಬಂದಿದಂಥ ಎಲ್ಲ ನನ್ನ ಅಣ್ಣ ತಮ್ಮರಿಗೆ ನಿಮ್ಮ ಅಣ್ಣ ಆದ ಮಾಮೂನ್ ಪಾರ್ಥನಹಳ್ಳಿ ಕಡೆಯಿಂದ ಪ್ರೀತಿಯಿಂದ ನಮಸ್ಕಾರ. ಆತ್ಮೀಯರೇ, ಫಸ್ಟ್ ನಾ ಪರಸು ಅಣ್ಣ ಕಾಂಬ್ಳೆ ಅವ್ರಿಗೆ ಹುಟ್ಟು ಹಬ್ಬದ ನನ್ನ ಕಡೆಯಿಂದ ಮತ್ತು ಎಲ್ಲರ ಕಡೆಯಿಂದ ಹುಟ್ಟು ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಆತ್ಮೀಯರೇ, ರಿಯಲ್ ಮನಸ್ಸಿನಾಗ ಇದ್ದಿದ್ದು ಎರಡು ಮಾತು ಮಾತಾಡ್ಬೇಕಂತ ಬಾಯಾಗ ಬರ್ಲತ್ತೈತಿ, ಹೇಳಂದ್ರೆ ಹೇಳ್ತೀನಿ ಜವಾರಿ ಭಾಷೆನಾಗ. ಪರ್ಸು ಅಣ್ಣ ನಂದು ದೋಸ್ತಿ ಹ್ಯಾಂಗಪ್ಪ ಅಂದ್ರೆ, ನಾ ಹೊಸ ಮನಿ ಕಟ್ಲಾಕತ್ತಿದ್ನಿ. ಆಗ ನನಗೆ ಪರ್ಸು ಅಣ್ಣ ಉಸುಕ್ ಡಾವೇರಾಗಿ ನನ್ನ ಮನೆಗೆ ಉಸುಕ್ ಒಗಿಲಾಕ ಬಂದಿದ್ದ. ಅವ್ ರಾತ್ರಿ 12ಕ್ಕ, 1ಕ್ಕ, 3ಕ್ಕ ರಾತ್ರಿ ಉಸುಕ್ ಒಗಿತಿದ್ದ. ಅವಂದು ಒಳ್ಳೆತನ ನೋಡಿ ನಾ ಅವಂಗ ಪರ್ಸು ಅಣ್ಣಾಗ ಹೇಳಿನಿ, ಪರ್ಸು ಅಣ್ಣ, ನೀ ಮನಸ್ಲಿ ಫುಲ್ ತುಂಬ ತುಂಬ ಉಸುಕ್ ತಗೊಂಬಂದು ಒಗಿತಿಪ್ಪ, ನೀ ಒಂದು ದಗದ ಮಾಡ, ಒಂದು ಗಾಡಿನ ತಗೋತೇನೆ, ನಾ ರೊಕ್ಕ ಕೊಟ್ಬಿಟ್ನಿ. ಅವ್ನು ಎಟ್ ಬೀಳ್ತೈತೆ ಅಂದ್ರೆ ಮಾಲಕರ ಒಂದು 3 ಲಕ್ಷ ಕೊಟ್ರೆ ಒಂದು ಗಾಡಿ ಬರ್ತೈತ್ರಿ ಅಂದ. 3 ಲಕ್ಷ ರೂಪಾಯಿ ಕೊಟ್ಬಿಟ್ನಿ. ನೀನು ನನಗೆ ಉಸುಕ್ ಹಾಕ ಪೈಲ, ನೀ ಗಾಡಿ ಆಗ ಮಾಲಕ್ ಡಾವೇರ್ ಬಿಟ್ಟು ನೀ ಮಾಲಕ್ ಆಗತ್ತೇಳಿ ನಾ ಕೊಟ್ಟಿನಿ. ಇಲ್ಲಿ ಕೇಳಿರ್ಬೇಕಾರೆ ಸ್ವಾಮಿ.
ಆವತ್ತಿನ ಏನು ಏರಿತು ಗಾಡಿ ಇನ್ಕ ತನಕ ಏರ್ಕೋತ ಹೊಂಟೈತಿ, ಮ್ಯಾಲಿನ ಇನ್ನ ಏರ್ಕೋತ ಹೋಗ್ಲಿ. ಇವತ್ತಾದ್ರೆ ಅವ ಕಾಸ್ಟ್ ಬೇರೆ ಇರ್ಬೋದು, ಖರೆ ನಮ್ಮ ಅಣ್ಣ ತಮ್ಮಕ್ಕಿಂತ ಕಮ್ಮಿ ಏನಿಲ್ಲ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಯಾವತ್ತು ಅವ್ನು ರಾತ್ರಿ 12ಕ್ಕೆ ಫೋನ್ ಹಚ್ಚಿದ್ರು ಅವ್ನು ನಮಗೆ ಜೀವಾಕ್ ಜೀವ ಕೊಡ್ತಾನೆ, ಅವ್ನು ನಾ ಜೀವಾಕ್ ಜೀವ ಕೊಡ್ತೀವಿ. ಎಲ್ಲ ಪಾರ್ಟ್ನರ್ ಫ್ಯಾಮಿಲಿ ನಮ್ದು. ಎಲ್ಲ ಪ್ರೀತಿ ಇದ ಪ್ರೀತಿ, ನಿಮ್ಮ ಪ್ರೀತಿ ಎಲ್ಲ ಮ್ಯಾಲಿನವು ಎಲ್ಲಾರ ಜುಡ ನಮ್ಮ ನಿಮ್ಮ ಎಲ್ಲ ಪ್ರೀತಿ ಇದ ಕಾಯಂ ಇರಲಿ ಅಂತೇಳಿ ಹೇಳುತ್ತಾ ನಾ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಲೋ.
ವೇದಿಕೆ ಮೇಲೆ ಪಾವನ ಸಾನ್ನಿಧ್ಯವನ್ನು ಕರುಣಿಸಿರ್ತಕ್ಕಂಥ ಪರಮ ಪೂಜ್ಯರ ಪವಿತ್ರ ಪಾದಗಳಿಗೆ ಹಣೆಮಣಿದು, ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ಪರ್ಸು ಅವರ ಅಭಿಮಾನವನ್ನು ಇಟ್ಟುಕೊಂಡು ತಮ್ಮ ಬಿಡುವಿಲ್ಲದ ವೇದಿಕೆ ಮೇಲೆ ಬಂದಿರತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಅಭಿನಂದನೆಯನ್ನು ಹೇಳ್ತಾ, ಸೇರಿರ್ತಕ್ಕಂಥ ಪರ್ಸು ಅವರ ಎಲ್ಲ ಅಭಿಮಾನಿ ಬಂಧುಗಳಿಗೆ ನನ್ನ ಅನಂತ ವಂದನೆಗಳನ್ನು ಸಲ್ಲಿಸಿ, ಪರ್ಸುನ ಮೇಲೆ ನೀವು ಎಷ್ಟು ಪ್ರೀತಿ ಅದಿರಿ ಅಂದ್ರೆ ಯಾರಿಗೆ ಅಲ್ಲಿ ಅಳಿಗಾಡಕ್ಕೆ ಜಾಗ ಇಲ್ಲ, ಟೈಟಾಗಿ ಪ್ಯಾಕ್ ಆಗ್ಯದ ಗ್ರೌಂಡ್ ಎಲ್ಲ. ರಾತ್ರಿ 10 ಆಗೈತಿ, ಊಟದ ಟೈಮ, ಕೇಕ್ ಕಟ್ ಮಾಡಿ ಊಟ ಮಾಡಕ್ಕೆ ಹೋಗ್ಬೇಕಂದ್ರೆ ಹಾಡ ಕೇಳಿ ಅವನ ಬಗ್ಗೆ ನಾಲ್ಕು ಒಳ್ಳೆ ಮಾತು ಕೇಳೇ ಹೊಕ್ಕಿವ್ರಿ, ನಾವು ಗಟ್ಟಿ ಹಂಗಿರ್ತೀವಿ ಅಂಥೇಳಿ ಸಮಾಧಾನದಿಂದ ಕೂತಿರ್ತಕ್ಕಂಥ ಎಲ್ಲ ಪರ್ಸುನ ಅಭಿಮಾನಿ ಮಿತ್ರರೇ, ಎಷ್ಟು ಪರ್ಸುನ ಮೇಲೆ ಪ್ರೀತಿ ಅದಿರಿ ಅಂದ್ರೆ ಈ ಜಾಗ ಯಾರಿಗೆ ಸಾಲಲ್ದು. ವೇದಿಕೆನೂ ಫುಲ್ ಟೈಟಾಗಿ ಬಿಗದೈತಿ, ನಿಂದ್ರಾಕ ಜಾಗ ಇಲ್ಲ. ಎಲ್ಲ ಫುಲ್ ಆದ್ಮೇಲೆ ಬಿಲ್ಡಿಂಗ್ ಮೇಲೆ ಸಹಿತ ಫುಲ್ ಆಗ್ಯಾರ, ನೋಡ್ಬೋದು ನೀವು. ಮ್ಯಾಲೆ ಬಿಲ್ಡಿಂಗ್ ಮೇಲೆ ಹಿಡ್ಕೊಂಡು, ಕಂಪೌಂಡ್ ಮೇಲೆ ಹಿಡ್ಕೊಂಡು ಆಚೆಕಡೆ ಬಿಲ್ಡಿಂಗ್ ಮೇಲೆ ಹತ್ತಿ ಕೂತಾರ. ಜಾಗ ಸಾಲಾರ್ದಟ್ಟು ಮನಸ್ಸು ತುಂಬಿ ಹೆಚ್ಚಾಗೋಟ್ಟ ಪ್ರೀತಿ ಪರ್ಸುನ್ ಮೇಲೆ ಅದ. ಅವನ ಶಕ್ತಿ ಎಟ್ಟೈತೆ ಅನ್ನಕನ ಸೇರಿರ್ತಕ್ಕಂಥ ಎಲ್ಲ ಜನರೇ ಸಾಕ್ಷಿ ಅಂತ ಹೇಳಲಿಕ್ಕೆ ನಾ ಇಚ್ಛೆ ಪಡ್ತೀನಿ. ನಾನು ಬೇರೆ ಎಲ್ಲೇ ಹೋಗಿ ನಿಮ್ಮ ಮಾಮೂನವರು ದೌಡ್ ಬರ್ರಿ ದೌಡ್ ಬರ್ರಿ ಅಂತಿದ್ರು. 10 ಗಂಟೆ ಆತು, ಇನ್ನೇನು ಯಾರೂ ಇರಂಗಿಲ್ಲ, ಎಲ್ಲರೂ ಹೋಗಿರ್ತಾರೆ. ಪರ್ಸುಗೆ ಮನೆಗೆ ಹೋಗಿ ಭೇಟಿ ಆಗೋದಕ್ಕೈತಿ ಅಥವಾ ಹೋದವ್ರೊಳಗೆ ಲಾಸ್ಟಕ್ಕೆ ಆರ್ಗನೈಸರ್ನ ಅಟ್ಟ ಭೇಟಿ ಆಗೋದಕ್ಕೈತೇನಿ. ಅಣ್ಣ, ಪರ್ಸುನ್ ಮೇಲೆ ಜನ ಭಾಳ ಪ್ರೀತಿ ಅದಾರ. ರಾತ್ರಿ 10 ಏನು 12 ಆದರೂ ಅಟ್ಟ ಗ್ರೌಂಡ್ ಫುಲ್ ಇರ್ತೈತಿ, ಬಂದರ ನೋಡ್ರಿ ನೀವು ಅಂತಂದ್ರು. ಅನ್ನಂಟ್ಲೆ ಬಂದೆ. ನನ್ನ ಕಲ್ಪನೆ ಇಟ್ಟುಕೊಂಡಕ್ಕಿಂತ ಹೆಚ್ಚಿನ ಪ್ರೀತಿಲೇ ನೀವೆಲ್ಲರೂ ಸೇರಿರಿ, ನಿಮಗೆ ಅಭಿನಂದನೆಗಳು.
2016ರೊಳಗೆ ಪರ್ಸು ನಾನು ಭೇಟಿಯಾಗಿದ್ವಿ. ನಮ್ಮ ಶ್ರೀನಾಥ ಅಮ್ಮನಪ್ಪನ ಅವ್ರನ್ನ ಭೇಟಿ ಮಾಡಿಸಿದ್ರು. ಭೇಟಿ ಆದಾಗ ಯುವಕ ಇದ್ದಾಗ ಎಷ್ಟು ಚಾಕುಚಕ್ಯತೆಯಿಂದ ವಿಶ್ವಾಸದಿಂದ ಇದ್ದನೋ ಅದಕ್ಕಿಂತ ಹೆಚ್ಚಿಗೆ ಇವತ್ತವ ವಿಶ್ವಾಸದಿಂದ ಅದಾನ. ದಿನದಿಂದ ದಿನಕ್ಕೆ ಅವ ಬೆಳ್ಯಾಕತ್ತಾನ. ಎಲ್ಲರ ರಿಸರ್ವೇಷನ್ ಕಾನ್ಸ್ಟಿಟ್ಯೂಷನ್ನಾಗ ಅವ್ನ ಕ್ಯಾಂಡಿಡೇಟ್ ಮಾಡಿದ್ರೆ ನಿಶ್ಚಿತವಾಗಿ ಅವ MLA ಅಕ್ಕನ. MLA ಆಗಟ್ಟು ಅವನ ಶಕ್ತಿ ಅದ, ಅವನ ಮೇಲೆ ಜನ ಪ್ರೀತಿ ಅದಾರ. ನೀವು ಜಮಖಂಡಿ ಅವ್ರ ಅಟ್ಟ ಪ್ರೀತಿ ಇಲ್ಲ ಅವನ ಮೇಲೆ. ತೇರ್ದಾಳದಿಂದ ಬಂದಾರ, ಬಿಳಿಗಿಯಿಂದ ಬಂದಾರ, ಮುಧೋಳದವ್ರು ಬಂದಾರ, ಇಡೀ 2-3 ಜಿಲ್ಲಾ ಮ್ಯಾಲ್ದಾಗ ಪ್ರಮುಖ ಲೀಡರ್ ಎಲ್ಲರೂ ಅವ್ನ ಬರ್ತಡೇಗೆ ವಿಶ್ ಮಾಡಕ್ಕೆ ಬಂದಾರ. ಸುತ್ತಮುತ್ತ ಹಳ್ಳ್ಯಾನವರು ನೀವು ಅವ್ರ ಊರಾಗ ಕಾರ್ಯಕ್ರಮ ಮಾಡ್ರಿ. ಅಂಬೇಡ್ಕರ್ ಸ್ಟ್ಯಾಚ್ಯೂ ಮಾಡಿದಾಗ ಒಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಆಗೋಟ್ರ ಮಟ್ಟಿಗೆ ಆ ಊರಾಗ ಸರ್ಕಲ್ದಾಗ ಫಂಕ್ಷನ್ ಮಾಡಿದ ಜನ ಸೇರಿದ್ರು, ಲೀಡರ್ ಸೇರಿದ್ರು. ಈ ಥರ ಇರ್ತಕ್ಕಂಥ ಪರ್ಸುನ ಶಕ್ತಿ ಇನ್ನಟ್ ಇನ್ನಟ್ ವೃದ್ಧಿ ಆಗಲಿ, ನೊಂದವರ ತೊಂದರೆಯಲ್ಲಿರ್ತಕ್ಕಂಥವ್ರ ಬಾಳಿಗೆ ಅವ ಬೆಳಕಾಗಲಿ. ಅವ ಬೆಳಕಾಗಬೇಕಾದ್ರೆ ಆ ಶಕ್ತಿಯನ್ನು, ಅದು ಆರ್ಥಿಕವಾಗಿ ಬೆಳೆಯುವಂಥದ್ದು ಇರ್ಬೋದು, ರಾಜಕೀಯವಾಗಿ ಬೆಳೆಯುವಂಥದ್ದು ಇರ್ಬೋದು, ಇನ್ನಿತರ ರೀತಿಯಿಂದ ಬೆಳೆಯುವಂಥ ಶಕ್ತಿ ಆ ಭಗವಂತ ಅವ್ನು ಕೊಡಲಿ. ಕೊಡೋದ್ರೊಳಗೆ ನಮ್ಮ ಮಾಮೂನ ಅಣ್ಣನ ಪ್ರೀತಿ ಅವನ ಮ್ಯಾಲೆ ಭಾಳ ಐತಿ, ಭಾಳ ಆಶೀರ್ವಾದ ಇರ್ತೈತಿ. ಮಾಮೂನಂಥವ್ರು ಭಾಳ ಮಂದಿ ಪರ್ಸುನ್ ಮೇಲೆ ಪ್ರೀತಿ ಅದಾರ. ಆ ಪ್ರೀತಿ ವಿಶ್ವಾಸ ಹೆಚ್ಚಾಗಲಿ. ಅವ್ನು ನನ್ನ ಜೊತೆನೂ ಭಾಳಷ್ಟು ಆತ್ಮೀಯತೆಯಿಂದ ಇರ್ತಾನೆ. ಯಾವಾಗ ಕರೆದ್ರು ಬರ್ತಾರೆ, ನಾವು ಕರೆದ್ರೆ ಬರ್ತೀವಿ. ಈ ಪ್ರೀತಿ ವಿಶ್ವಾಸ ಇನ್ನಟ್ ಇನ್ನಟ್ ಹೆಚ್ಚಾಗಿ ಭಗವಂತ ಅವಂಗ ಭಾಳಷ್ಟು ಶಕ್ತಿಯನ್ನು ಅಧಿಕಾರವನ್ನು ಕೂಡಲೇ ಅಂತ ಆಶಿಸಿ, ಊಟದ ಟೈಮ್ ಆಗೈತೆ, ನಿಮ್ ಭಾಳ ಟೈಮ್ ತಗೋದಿಲ್ಲ. ಅವ್ನ್ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಮತ್ತು ವೈಯಕ್ತಿಕವಾಗಿ ಏನು ಹೇಳೋಣ್ರಿ, ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳೋನು. ಪರಸುಗ್ ಜೈಕಾರ ಹಾಕೋ ಮುಖಾಂತರ ತಾವೆಲ್ಲರೂ ಅವ್ನ್ ಶುಭಾಶಯ ಹೇಳಬೇಕು. ಈ ಜೈಕಾರ 4 ತಾಲೂಕಿಗೆ ಕೇಳಬೇಕು. ಪರಸು ಕಾಂಬ್ಳೆ ಅವರಿಗೆ thank you.
ಧನ್ಯವಾದಗಳು ಸಂಗಮೇಶನ ನಿರಾಣಿ ಅವರಿಗೆ. ಈಗ
ನಮಸ್ಕಾರಗಳು. ನಾನು ಸಲ್ಮಾನ್ ಪಾರ್ಥನಹಳ್ಳಿ, ಮಾಮೂನ್ ಪಾರ್ಥನಹಳ್ಳಿ ಅವ್ರ ಮಗ ನಾನು. ನಿಮ್ಮೆಲ್ಲರಿಗೂ ಭೇಟಿ ಆಗಿಲ್ಲ, ಫಸ್ಟ್ ಟೈಮ್ ನಾನು ಇಂಟ್ರೊಡಕ್ಷನ್ ಕೊಡ್ತಾ ಇರೋದು. ಈಗ ಇವರು ಹಾಡು ಹಾಡಿದರು ಚೆನ್ನಾಗಿ ಅಂಬೇಡ್ಕರ್ ಇದು ಅಂಬೇಡ್ಕರ್ ಅವ್ರಿಗೋಸ್ಕರ. ಮತ್ತೊಂದು ಹೇಳ್ತೀನಿ, ಅವ್ರು ಬರೆದ್ರು, ಅವ್ರ ಒಳಗೆ ಇದ್ದಿದ್ದ ಭಾವನೆಗಳನ್ನು ಅವ್ರು ಬರೆದ್ರು, ಅವ್ರು ಬರೀಲಿಕ್ಕಾಯ್ತು, ಬರೆದ್ರು, ಹಾಡಿದ್ರು, ನಮ್ಮೆಲ್ಲ ಮನಸ್ಸಿಗೆ ಟಚ್ ಆಯಿತು. ಆದ್ರೆ ಒಂದು ಮಾತು ಹೇಳ್ತೀನಿ, ಪರ್ಸು ಅನ್ನ ಯಾವುದು ಏನು ಬರೆದಿಟ್ಟಿಲ್ಲ, ಏನಿಲ್ಲ. ಆದ್ರೆ ಅವ್ರ ಮನಸ್ಸಲ್ಲಿ ಏನು ಅಂಬೇಡ್ಕರ್ ಸಲುವಾಗಿ, ಅಂಬೇಡ್ಕರ್ಗೋಸ್ಕರ ಏನು ಅವ್ರ ಭಕ್ತಿ ಇದೆಯಲ್ಲ, ಅದು ನಾನು ನೋಡಿದ್ದೀನಿ. ಯಾಕಂದ್ರೆ ಅವ್ರು ನನ್ನ ಕಡೆ ಬಂದಿದ್ರು, ನಾನು ಸಿವಿಲ್ ಇಂಜಿನಿಯರು.
ನನ್ನ ಕಡೆ ಬಂದಿದ್ರು, ಇಲ್ರಿ ಅಣ್ಣವ್ರ, ನಮ್ಮ ಊರಾಗ ಒಂದು ಅಂಬೇಡ್ಕರ್ ಸ್ಟ್ಯಾಚು ಮಾಡೋದೈತಿ, ಅದಕ್ಕೆ ಏನೈತಿ ನೋಡ್ರಿ ಡಿಸೈನ್ ಹಾಕಿ ಕೊಡಬೇಕು ನೀವು. ಮತ್ತು ಅವ್ರು ಇನ್ನೂ ಭಾಳ ಅಂದ್ರೆ ಭಾಳ ಅವರು ಕನಸುಗಳದಾವ ನಿಮ್ಮ ಊರಿಗೆ ಹಿಡಿದು. ಮತ್ತು ನಿಮ್ದು ಏನದ ಅಂಬೇಡ್ಕರ್ ಅವರು ಮೇಲೆ ಭಕ್ತಿ ನೋಡಿದ್ರೆ ಒಂದು ಲೈಬ್ರರಿ ಕಟ್ಟುದದ, ಏನು ಅವ್ರದ್ದು ಎಲ್ಲ ಡ್ರೀಮ್ ಏನದ, ಅವ್ರ ಎಲ್ಲ ಕನಸು ಏನದ ಅವ್ರು ನನ್ನ ಮುಂದೆ ಹೇಳಿದ್ರು. ನಾ ಏನನ್ನಿ, ನೀವು ಒಟ್ಟ ತಲೆ ಕೆಡ್ಸ್ಕೋಬೇಡ್ರಿ, ಅದಕ್ಕೆ ಡಿಸೈನ್ ಮಾಡೋದಾದ್ರೆ ಡಿಸೈನ್ ಮಾಡಿ ಕೊಡ್ತೀನಿ, ಅದಕ್ಕೆ ಏನು ಹೆಲ್ಪ್ ಆದರೂ ನಾನು ಮುಂದೆ ನಿಂತು ಮಾಡಿಸಿಕೊಡ್ತೀನಿ, ತಲೆ ಕೆಡ್ಸ್ಕೋಬೇಡ್ರಿ. ಅಲ್ಲಿ ಬಂದ ಜಾಗ ನೋಡಿ ನಾ ಬಂದು ನಿಂತು ಮಾಡಿಸ್ಕೊಡ್ತೀನಿ. ಯಾಕಂದ್ರೆ ಅವರಿಗೆ ಇರೋದು ಭಕ್ತಿಯನ್ನ ಇದನ್ನ ಯಾರಿಗೂ ತೋರ್ಸಕ್ಕೂ ಬರಂಗಿಲ್ಲ, ಇದು ಆಗಿ ರೆಡಿ ಆಗೋ ಮಟ್ಟ ಯಾರಿಗೂ ಗೊತ್ತೂ ಆಗಂಗಿಲ್ಲ. ಆದ್ರೆ ನನಗೆ ಇದು ಗೊತ್ತಿದೆ ಅಂತ ಹೇಳಿ ನಿಮ್ ಕೂಡ ನಾ ಶೇರ್ ಮಾಡಲಿಕ್ಕೆ ಬಯಸ್ತೀನಿ. ಮತ್ತೊಂದು ಏನಂತಂದ್ರೆ ನಮ್ದೆಲ್ಲ ಏನದ ಅಂತಮ್ರ ಗತೆ ನಾವು ಅದೀವಿ ಎಲ್ಲರೂ. ನಾವು ಇಲ್ಲಿ ಪರ್ಸೋನ ಇರಲಿ, ಅವ್ರ ಫ್ಯಾಮಿಲಿ ಇದ್ದು ನೀವು ಎಲ್ಲ ನಮ್ಮ ಫ್ಯಾಮಿಲಿ ಇದ್ದಂಗೆ, ನಾವು ನಿಮ್ಮ ಫ್ಯಾಮಿಲಿ ಇದ್ದಂಗೆ. ಇದ ನಮ್ದು ಫ್ಯಾಮಿಲಿಯನ್ನ ಎಷ್ಟು ನಮ್ ಬೆಳಿತೈತಿ, ಎಷ್ಟು ಮುಂದೆ ಹೋಗ್ತೈತಿ, ಅಷ್ಟು ನಮಗೂ ಖುಷಿ, ನಾವು ಬೆಳೆದಿದ್ದು ನೋಡಿ ನಿಮಗೂ ಖುಷಿ. ಇದು ಇಬ್ರಿಗೋಸ್ಕರ ಯಾವುದು ಕಷ್ಟ ಕಠಿಣದಾಗಿದ್ದಾಗ ಇಬ್ರಿಗೋಸ್ಕರ ಇನ್ನೂ ಖುಷಿನೂ ಏನೈತಿ, ಇಬ್ರು ಏನೈತಿ ಕೂಡಿ ಹಂಚ್ಕೊಳ್ಳೋಣ ಅಂತ ಹೇಳಿ ಇಷ್ಟು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.
ಧನ್ಯವಾದಗಳು ಸಲ್ಮಾನ್ ಬಾಯ್ ಪಾರ್ಥನಹಳ್ಳಿ ಅವರಿಗೆ. ತಂದೆಗೆ ತಕ್ಕ ಮಗನಾಗಿ ನಮ್ಮ ಪರಶುರಾಮ್ ಕಾಂಬ್ಳೆ ಅವರಿಗೆ.
ಹಲೋ, ಮತ್ತೊಮ್ಮೆ ಮಗದೊಮ್ಮೆ ಆತ್ಮೀಯ ಸಹೋದರರಾಗಿರುವಂತಹ ನಮ್ಮ ಪರಶುಣ್ಣನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ಬುದ್ಧ ಬಸವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮನದಲ್ಲಿ ಸ್ಮರಿಸುತ್ತಾ, ತಮ್ಮೆಲ್ಲರಿಗೂ ಕೂಡ ನಿಮ್ಮ ಪ್ರೀತಿಯ ಸಹೋದರನಾಗಿ, ಮನೆಯ ಮಗನಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಂತಹ ಎಲ್ಲ ನನ್ನ ಸಮುದಾಯದ ಎಲ್ಲ ಹಿರಿಯರಿಗೂ, ಸಂಘಟನೆ ಎಲ್ಲ ಹಿರಿಯರಿಗೂ, ಮುಖಂಡರಿಗೂ, ಸಹೋದರರಿಗೂ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಕೇಳಿ ಒಂದು ಸಂವಿಧಾನ ಶಿಲ್ಪಿಯ ಕುರಿತು ಒಂದು ಸೊಗಸಾದ ಗೀತೆ ಸೌಂಡ್.
ದಯವಿಟ್ಟು ಎಲ್ಲರೂ ಶಾಂತತೆಯನ್ನು ಕಾಪಾಡಬೇಕು. ಮೈಲಾರಿ ಅವರಿಗೆ.